ಎಲ್ಗೋಗಿದೆ?
ಹೋಗಿದೆ ಕಣವ, ಆ ಬಡ್ಡಿಯಲ್ಲಿ ಹೋಗಿ ಕುಂತವಳಲ್ಲ ದರ್ದ್ರ ಬಡ್ಡಿ, ಹೋಗಿ ಕರ್ಕೊಬರದ ಅನ್ಕೊ ಹೋಗಿದೆ ಮೈಸೂರಿಗೆ.
ಥು, ಮಾನ ಮರ್ವದಿಲ್ ಮುಖ. ಹೋಗು ಹೋಗು, ಹೇಗೆ ನಿನ್ಗೆ? ನಿನ್ನ ನಾಚಿಕೆ ಮಾನ ಮರ್ವದಿ ಅನ್ನೋದು ಏನಾದ್ರು ಇದ್ದೀರ್ ನೀನು ದೇವ್ರಾಡಗೂ ನೀನು ಹೋಯ್ತಿತ್ತಿಲ್ಲ ಕಲ. ನೀನು ಮಾನ ಮರ್ವದಿ ಇಲ್ದ ಹೊತ್ತಿಗೆ ನೀನು ಹೋಗಿರೋದು.
ಸುಮ್ಮನಿರವ ನೀನು, ಒಬ್ಳು ಸಾಕೈತಿ ಅಂದ್ಬಿಟ್ಟು ಹಂಗೆ ಹೋಗಿದ್ದು ಕತೆ. ಅವಳೇನು ದಮ್ಮಯ್ಯ ಅನ್ನಕ್ಕೆ ಹೋಗಿದ್ದ ಕಾಲು ಕಟ್ಟಕ್ಕೆ? ಏ, ಬಾರೋ ಬಡ್ಡಿ ಅಂತ ಕರೆಯಕ್ಕೆ ಹೋಗಿದೆ ಕಂದ್ ಬಾ. ಏನು ಅವಳೇನು ದಮ್ಮಯ್ಯ ಅನ್ನಕ್ಕೆ ಹೋಗಿದ್ದಿಲ್ಲ ಕತೆ ದರ್ದ್ರ ಮುಂಡೆಯ. ಅವಳೆ ಅಂತ ಮುಂಡೆ ಅನ್ನೋದು ಈಗ ಗೊತ್ತಾಯ್ತು ಕಣವ ನನಗೆ ದೇವ್ರಣಗೆ ಬೇ. ಅಯ್ಯಪ್ಪ, ಕರ್ನೇಕಿ ಕೂತರ್ಕ್ ಬಡ್ಡಿ. ಯಾವ್ಯಾವ ಸ್ಟೈಲಿಗೆ ಬಂದವಳೆ ಅಂದಿಯೇ? ಚೂಡಿದಾರ ಚೂಡಿದಾರ ಹಾಕೊಳ್ಳೋ ಮಟ್ಕಾಗೋಳೆ ಕಣವ. ಚೂಡಿದಾರ ಹಾಕೊಂಡು ಏನಂದಿ ಅವಳು ಸೋಕಿಯ? ಅವಳು ಸೋಕಿರೇ ಸೋಕಿ ಸೋಕಿ ಮಾಡಲಿ ಮಾಡಲಿ, ಮುಂಡಕ್ಕೆ ಕಲಿಸ್ತೀನಿ ನೋಡ್ಕೊ.
ನಾನು ಗೊತ್ತಿಲ್ವ ಅವಳ ಬುದ್ಧಿ ಅಂತದು ಅಂತ? ಲೋ ಗುಲಾಮ, ನೀನು ಹೋಗ್ಬೇಡ್ದಾಗಿತ್ತು. ನೀನು ಹೋಗಿ ದೊಡ್ಡ ತಪ್ಪು ಮಾಡ್ಬಿಟ್ಟಕಲ್ಲ. ಅವಳೆ ಅಂತವಳು ಅಂತ ನನಗೆ ಗೊತ್ತು, ಅದಕ್ಕೆ ನಾನೇ ಕಲ್ಲು ಕಚ್ಕೊಂಡು ಸುಮ್ಮನಿರೋದು. ಕರಿಬೇಕು ಅನ್ನೋದಾಗಿದ್ರೆ ನಾನು ಕರೆಯಕ್ಕೆ ಹೋಯ್ತಿತ್ತಿಲ್ಲ ಮಗನೇ. ನನಗೆ ಗೊತ್ತಿಲ್ವ ಅವಳ ಬುದ್ಧಿ ಅಂತದು ಅಂತ? ಲೋಪರ್ ನನ್ನ ಮಗನೇ, ನೀನು ಹೋಗ್ಬೇಡ್ದಾಗಿತ್ತು ಕಲ. ನೀನು ಯಾವುದೇ ಕಾರಣಕ್ಕೂ ಹೋಗ್ಬೇಡ್ದಾಗಿತ್ತು. ಹೋಗಿ ಭಾಳ ತಪ್ಪು ಮಾಡ್ಬಿಟ್ಟಕಂದ್ಬಿಡು. ಇನ್ನೂ ಸದಾ ನೋಡ್ಕೊಂಡು ಬಂದೇ ಬರ್ತಾನೆ ಅಂತ ಇನ್ನು ನೋಡ್ಕೊ, ಇನ್ನೂ ಬಿಗಿ ಆಯ್ತಾಳ ಅವಳು. ನೀನು ಯಾಕೆ ಹೋಗಿದೆ? ನಾನೊಂದು ಮಾತು ಕೇಳಿಲ್ಲ ನೀನು. ಓ, ಹೋಗೋಣ ಬಿಡೋಣ, ಏನು ನಿಮ್ದೇ ನಿಮ್ಮ ಇಷ್ಟ ಆಗ್ತದೆ, ಹೆಂಗ್ ಗೊತ್ತು ನಿಮ್ಮ ಇಷ್ಟ, ಹೆಂಗೆ ಮಾಡ್ಕೊಳ್ಳಿ ನೀವು. ಹುಂಕತ್ತೆ ಅದು ಸರಿ.
ಅಯ್ಯೋ ಸುಮ್ಮನೆ ಇರವವ, ಒಳ್ಳೆ ತಲೆ ತಿನ್ಬೇಡ ನೀನು. ನಾನು ಹೋಗಿದ್ದು ಹತ್ಕಲ್ಲ, ಇವನು ನಿಂದು ಬಡ್ಡಿ ದುಡ್ಡು ಬತ್ತಲ್ವಲ್ಲ ಈಗ ಯಶೋದಿಗೆ ನೀನು ಸೋಬಿತು ತಾವು ಇಸ್ಕೊಟ್ಟಿದ್ದಿ 30,000. ಈಗ ಅವು ವಾಪಸ್ ಎಣ್ಕೊಂಡಿಲ್ಲ ಅಂದ್ರೆ ಅವ್ಳ ಗಂಡ ಏನು ಅನ್ಕೊಳಕ್ಕಿಲ್ಲ. ಆ ವಿಷಯ ತಗೊಳ್ಳ ಅವ್ನಿಗೆ ಹೇಳ್ಬಿಟ್ಟು ಬರೋದ ಅನ್ಕ ಹೋದೆ. ಹಿಂಗೆ ಬಂದು ಸೈನ್ ಹಾಕೊಡ್ಲ, ಬಡ್ಡಿ ದುಡ್ಡು ತಗೊಳ್ಳಿ ಅಜ್ಜಿ ಅಂತ ಹೇಳಕ್ಕೆ ಅಂತ ಹೋದ್ನ ನಾನು. ಹಂಗೆ ಹೋದ್ರೆ ಇತ್ತಾಗ ನೋಡಿದ್ರೆ ಇವಳು ದೂರಾಂಕಾರ ನೋಡು ಇತ್ತಿತ್ತಿಲ್ಲ, ಅದೆಲ್ಲೋ ಹೋಗಿದ್ಲು ಸುತ್ತಕ್ಕೆ. ತರಕಾರಿ ಮಾರ್ಕೆಟು ಗೀರ್ಕೆಟು ಅನ್ಕೊಂಡು ಏನು ಸುತ್ತುತ್ತಾವಳೆ ಸೋಕಿ ಮಾಡ್ಕೊಂಡು. ಚೂಡಿದಾರ ಹಾಕೊಂಡು ಒಳಗೆ ಬಂದ್ಲು ಇವಳು, ಯಾವಳು ಇವಳು ಅಂತ ನಾನು ನೋಡಿದ್ರೆ ಇವಳು ಏನು ಹುಡುಗಿ ಹುಡುಗಿ ಕಾಣಂಗೆ ಕಾಣ್ತಾವಳೆ ಚೂಡಿದಾರ ಇಕ್ಕಬಿಟ್ಟು. ಇವೆಲ್ಲ ಬೇಕಾಗಿತ್ತವ ಇವಳಿಗೆ? ಬೇಕಾಗಿತ್ತಾ? ಯಾವ ಏನು ಕೆಲಸ ಮಾಡೋಕ್ಕೆ ಅಂತ ಇದ್ದವಳು ಅಲ್ಲಿ? ಎಂಥ ದುರಂಕಾರದ ಮಾತು ಮಾತಾಡೋಳು ಅಂದರೆ ಒಂಚೂರಾರಿಯ. ನಾನು ಇಷ್ಟು ದಿವಸ ಆಗೋದಲ್ಲ ಕರ್ಗಿರ್ತದ ಕೊಬ್ಬು ಅಂತ ನಾನು ಅನ್ಕೊಂಡ್ರೆ ಅವಳು ಕೊಬ್ಬು ಕರ್ಗಕ್ಕಿಲ್ಲ, ಏನೂ ಇಲ್ಲ ಕಂದ್ಬಿಡು. ಕರ್ಗಕ್ಕಿಲ್ಲ ಅವಳು ಕೊಬ್ಬು ಕಣವ. ಸರಿಯಾಗಿ ಕಲಿಸ್ಬೇಕು ಕಣವ, ಕಲ್ಸೋದು ಕಲಿಸ್ತವ. ಇನ್ಯಾವ ಜನ್ಮದಲ್ಲಿ ನಮ್ಮ ಸುದ್ದಿ ಬರ್ಬಾರ್ದು. ಹ್ಞೂ, ಏನು ಸದ್ರ ಮಾಡ್ಕೊಂಡಿದ್ದಾಳೆ ನಮ್ಮನ್ನ.
ನೀನು ಹೋಗಿ ನೀನು ಕಲಿಸ್ತೀಯ, ನೀನು ಕಲಿಸ್ತೀಯ ಕಣಪ್ಪ. ನೀನು ಹೊಸಿ ಚೆನ್ನಾಗಿ ಕಲ್ಸೋನಲ್ಲ ನೀನು. ನೀನು ನೋಡ್ಕೊಂಡು, ನೀನು ಹೇಗೈತೆ ನೋಡ್ಕೊಂಡು, ನಿನ್ನ ಚಂಗ್ಲಾಟ ನೋಡ್ಕೊಂಡು, ಇವು ನೀರಕ್ಕಿಲ್ಲ ಬುಟುಟಿ ಇರಕ್ಕಿಲ್ಲ, ಬಂದೇ ಬರ್ತಾನೆ ಕಾಲ್ ಕಟ್ಟಕ್ಕೆ ಅಂತ ಅವಳು ಚಂದ ಗೊತ್ತು ಕಲ. ಅದಕ್ಕೆ ಕಲ ಅವಳು ಬಿಗಿಯಾಗಿರೋದು. ನಿನ್ನಂಗೆ ಜೋಲ್ ಸುರ್ಕ್ ನಂಗೆ ಜೋಲ್ ನಂಗೆ ಆಡಿದ್ರೆ ಇನ್ನೇನಾದದು, ಇನ್ನೇನಾದದ ಗುಲಾಮ ನಿನ್ನ? ಓಲಲ್ಲ ಓಲ, ನೀನೇ ಗಣ್ಸ್ಗೆಟ್ಟದೆ ನೀನು. ಯಾರೋ ತಿಕ್ಕೆ ಮಕ್ಳು ನಗ್ದರು ಹೋಗು. ನೀನು ಗೊತ್ತು ಕತೆ, ನೀನು ಕಲಿಸ್ತೀಯ ಕತೆ, ನೀನು ಕಲ್ಸೋದು ನಾನು ಕಂಡಿನಿ ಕಣ.
ಕತ್ತರಿಸ್ಬಿಡ್ತೀನಿ ತುಂಡು ತುಂಡಾಗಿ. ಹೆಂಗೆ ಕತ್ತರಿಸ್ತೀನಿ ಗೊತ್ತಾ? ಓಲಿ ಅಂತ ಸುಮ್ಮನಿರೋದು ನಾನು. ಓಲಿ ಯಾಕೆ ಬೇಕು ಅಂದ್ಬಿಟ್ಟು ಸುಮ್ಮನೆ ಅಲ್ಲಿ ಕಚ್ಕೊಂಡು ಸುಮ್ಮನಿರೋದು ನಾನು ಗೊತ್ತಾ?
ಹೆಂಗೆ ಮಾಡಬೇಕು ಏನು ಮುಟ್ಟಬೇಕು ಅಂತ ನಂಗೆ ಚೆಂದಾಗಿ ಗೊತ್ತು ಕಣವ. ತುಂಡು ತುಂಡಾಗಿ ತುಂಡು ತುಂಡಾಗಿ ಕತ್ತರಿಸ್ಬಿಡ್ತೀನಿ ಅವಳನ್ನ. ನಾನೊಂಥರ ಕೆಟ್ಟ ಬಡಿದ.
ಹ್ಞೂ, ಕತ್ತರಿಸ್ತಿ ಕತ್ತರಿಸ್ತಿ ಕತೆ. ಓಲ ಅಲ್ಲಿ ಇಟ್ಟು ಮಾಡ್ಬಿಡ್ಗಿನಿ. ಹೋಗಿ ಕತ್ತರ್ಸೋಗ್ ನೀನು. ಇಟ್ಟು ಕತ್ತರ್ಸಕ್ಕೆ ಸರಿ ಕತೆ. ಒಂದೆರಡು ಕೆಜಿ ಬಾರ್ ತಕೊಂಡು ಸಾರು ಮಾಡ್ಕೊಂಡು ಒಂದೆರಡು ಮುದ್ದೆ ಇಟ್ಟಿಕೊಂಡು ಕೂತ್ಕೊಂಡ್ರೆ ಕತ್ತರಿಸ್ತೀಯ ನೀನು. ಅಷ್ಟು ಕ್ಲೈಯಕ್ಕೂ ಅಷ್ಟೇ ನೀನು. ಮುಚ್ಕೊಂಡು ನೀನು ಕತ್ತರಿಸೋದು ಬೇಡ, ಬಿಡೋದು ಬೇಡ. ಅದು ಯಾವಾಗ ಬಂದವಳು ಬರ್ಲಿ. ಕೇಳ್ದ ಹೋಟ್ಲು ಕತೆ ಏನು ಅಂತ. ಹೋಟ್ಲು ಮಾಡೋದ ಅಂದ್ಲ, ಬೇಡ ಅಂದ್ಲು?
ಸರಿಯಾಗಿ ದುಡ್ಡು ಬಂದೀವಿ. ಹೆಂಗೆ ಉಗ್ದೆ ಗೊತ್ತಾ? ನಿಮ್ಮ ಅಪ್ಪನಟ್ಟಿನ ತಂದಿದ್ದ ಬಡ್ಡಿ ನೀನು ಅದು ಹೆಂಗೆ ಇಸ್ಕೊಂಡೆ? ನನ್ಗೆ ಹೇಳ್ದಾಗ ಕೇಳ್ದಂಗೆ ನೀನು ಅಡ್ವಾನ್ಸ್ ದುಡ್ಡು ಯಾರು ಕೊಡ್ಬೇಕಾಗಿತ್ತು? ನಿಮ್ಮ ಅಪ್ಪ ಬಂದಿದ್ದ ಅಂದೆ. ನಾನು ಎತ್ಕೊಟ್ಟಿದ್ದಲ್ವ ಸಂಘದಲ್ಲಿ ದುಡ್ಡ ಅಂತಳು ನೋಡು. ಈಗ ಸಂಘ ಕಟ್ಟಿ ತೀರ್ಸಿರೋರು ಯಾರು? ಹಾಂ, ಬಂಡಾಟಕ್ಕೆ ದುಂಡಾಟ ಅಂತ ಬಂಡಾಟ ಕಣವ, ಹೊಸಿ ಬಂಡಿ ಅಲ್ಲ.
ಬಂಡಿನಿ ಬಂಡಿನೇ ಕಲ ಅವಳು. ನಾನು ಹೇಳಿದ್ರೆ ದಿಮಾಕ್ ಹೊಡಿತಿದೆ, ದೌಲತ್ ಹೊಡಿತಿದೆ ನೀನು. ಮಗನೇ, ಕಲಿಸ್ತಾಳೆ ಇರು. ಇನ್ನು ಕಾದಿದ್ದೀನಿ ನೀನು. ಈಗೇನು ಗೊತ್ತಾದದ ನಿನಗೆ? ಇರು ಇರು, ಕಲಿಸ್ತಾಳೆ. ಚೂಡಿದಾರಕ್ಕೆ ಬಂದಿದ್ದಾಳ. ಅದೊಂದು ಬಾಕಿ, ಅದೊಂದು ಬಾಕಿ ಕಣಪ್ಪ, ಬಿಡು. ಇನ್ನು ಎಲ್ಲಾನು ಕಲ್ತ್ಕೊಂಡು ಕತೆ ಸಿಡಿ ಸೇರಿದ್ಲು. ಇನ್ನು ಯಾವುದೇ ಕಾರಣಕ್ಕೂ ಹಳ್ಳಿ ಮಕ್ಕ ನೋಡಕ್ಕಿಲ್ಲ ಅವಳು, ಬರೋಕ್ಕೂ ಇಲ್ಲ ಕತೆ ಇಲ್ಲಿಗೆ. ಬುಡ್ಲ ಬುಡ್ಲ, ಗೊತ್ತು ಕಂತೆ ಅವಳು ಬುದ್ಧಿ ಅಲ್ಲವ. ನಾನು ಕಂಡಿದ್ದೆ, ನೀನು ಗೊತ್ತಿತ್ತಿಲ್ಲ ಅಷ್ಟೇ. ಈಗ ಗೊತ್ತಾಯ್ತಲ್ಲ ಬಿಡು. ನಮ್ಗೇನು ಮುಂಡೆ ಮಗ, ನೀನು ನಿಯತ್ತಾಗಿರಕ್ಕಿಲ್ಲಕಲ್ಲ ನೀನು. ನಾನು ಹೇಳ್ತೀನಿ, ಬಿಗಿಯಾಗಿರ್ಲ ನೀನು. ಅವಳೇ ಬತ್ತಾಳೆ ಅಂದರೆ 16 ಸತಿ ಫೋನ್ ಮಾಡೋದು, ಹೋಗೋಗಿ ತಿರ್ಗಿ ನೋಡಕ್ ಹೋಗೋದು, ಹಿಂಗಾದ್ರೆ ಇನ್ನೇನದದು?
ಇರ್ಲಿ ಇರ್ಲಿ, ಸುಮ್ಮನಿರವ. ಆ ಬಡ್ಡಿ ಎಲ್ಗೋದಳವ? ಎಷ್ಟು ದಿವಸ ಅಂತ ಇರಕ್ಕಾದದ್ದು?
ರಸ್ಮಿ ಮಾದೇವ ಇದ್ರೆ.
ಅವನಿತ್ತಿರ ಮಾದೇವ ರಶ್ಮಿ ಇದ್ದು ಮಾತಾಡ್ಸಲು ಹೋದ ತಕ್ಷಣ ಊಟ ಮಾಡಿ ನಾಷ್ಟ ಮಾಡಿ ಅಂತ. ಈ ಬಡ್ಡಿಗೆ ದುರಂಕಾರ ಬಂದಿರೋಷ್ಟೇ ಯಾರಿಗೂ ಬಂದಿಲ್ಲ ನಿನ್ನ ಸೊಸ್ಕೆ. ಏನು ಚೂಡಿದಾರ ಇಕ್ಕೊಂಡು ಯಾವ ಸೋಕಿಲ್ಲ ಅವಳೆ ಅಂದಿಯೇ, ಹೊಟ್ಟೆ ಉರ್ದೋಯ್ತು ಕಣವ. ಇಲ್ಲಿ ಕಳೆ ಪಳೆ ಕಿತ್ಕೊಂಡು ಇರ್ಬೇಕಾದವಳು ಹೋಗಿ ಸಿಟಿಲಿ ರಾಣಿ ಹಂಗೆ ಅವಳಲ್ಲ ಅಂತ ಒಸಿ ಕೋಪತ್ತಿಲ್ಲ ನನಗೆ. ಇರು ಇರು, ಬರ್ಲಿ ಅವಳು ಒಸಿಯ. ಯಾವ್ದಾರು ಒಂದು ವ್ಯವಸಾಯ ಮಾಡೋದ ಕಡಿಮೆ ಅಂತ ಉಬ್ಬಿಸ್ಬಿಟ್ಟು ಹಾಕಿಸ್ಬಿಟ್ಟು ನಳಿಸ್ತೀನಿ ಸುಮ್ಕಿರು.
ಅಯ್ಯೋ ಲೋ, ಹೋಗು. ಯಾರೇ ನಗ್ಗಿದ್ದರು ನಿನ್ ಬುದ್ಧಿ ಕಂಡವ್ರೆ ಎಲ್ಲವ ಕತೆ. ಸರಿಯಾ? ನೀನು ಎಂತವ್ ನನ್ನ ಮಗ ಅಂತ ಗೊತ್ತು. ಅವತ್ತು ಜಾಗಕ್ಕೆ ಬಿದ್ದಿತ್ತಿಲ್ವ? ನಾನು ಹೇಳ್ತೀನಿ, ನೀನು ಕಳಿಸ್ತೆ ಕಳಿಸ್ತೆ ಅಂತ ಕುಡ್ದ್ಬಿಟ್ಟು ನಾನು ಹೋಗಿದ್ನ ಕಳ್ಸಕ್ಕೆ ಕರ್ಕ ಬರುವೆ. ಈಗ ಕೇಳುವೆ ಅಲ್ಲೇ, ನಮ್ಮ ಓನಿಂದ ಬಂದು ನನ್ನಿಂದ ಬಂದು ಅಂತ ಕೇಳಿದ್ರೆ ನೀನು ಹೇಳ್ತೀಯ? ಆ ಅವತ್ತು ಬೋಗುಳ್ತಿದ್ದೆ, ನಾನು ಹೇಳ್ತಿ ಕಳಿಸ್ತೆ ಕಳಿಸ್ತೆ ಚಿಂದಂತ ಹೇಳ್ತೀಯ ಅಂತ. ಇವತ್ತು ಯಾಕೆ ಬಂದಿದ್ದೀನಿ ನೀನು ಒಪ್ಸಕ್ಕೆ ಅವಳು ಸುದ್ದಿ? ಮತ್ತೆ ನನಗೆ ಯಾಕೆ ಒಪ್ಸಕ್ಕೆ ಬಂದಿದ್ದೀಯ ನೀನು? ನನಗೆ ಒಪ್ಸೋದು ಬೇಡ, ನನ್ನ ಸುದ್ದಿಗೂ ಬರಬೇಡಿ ಕಣಪ್ಪ. ನಿಮ್ಮ ಕಾಲ್ಗಾಯ ಬಿದ್ದುಬಿಡ್ತೀನಿ. ನನ್ನ ಸುದ್ದಿ ತಟ್ಟೆಗೆ ಬರಲೇ ಬೇಡಿ ನೀವು. ನಿಮ್ಮ ಬುದ್ಧಿಗಳ ಕಂಡೀನಿ ಕಲ ನಾನು, ಕಂಡೀನಿ, ಕಾಣ್ದಾನೆ ಇಲ್ಲ. ನಿಮ್ಮ ಬುದ್ಧಿಗಳನ್ನ ಕಂಡಿರೋದಕ್ಕೆ ನಾನು ತೆಪ್ತಿರೋದು. ನಾನು ಅದಾಗ್ತಿತ್ತಿಲ್ವ ಅವಳನ್ನ ಹೆಂಗೆ ಇರ್ಸ್ಕೊಬೇಕು ಹಂಗೆ ಇರ್ಸ್ಕೊಳ್ಳೋನು. ಮಾತೆತ್ರ ಸಾಕು, ಎರ್ತಿ ಎರ್ತಿ ಅನ್ಕೊಂಡು ಪರವಹಿಸ್ಕೊ ಬಂದ್ಬಿಡ್ತಿದೆ. ಈಗ ನೋಡ್ದ ಹೆಂಗ್ ಮಾಡಿದ್ನು ಅಂತ. ಇಷ್ಟು ಮಾಡಿರೋ ಸಾಕಾಕಿಲ್ಲ ಅವಳು, ಇನ್ನೂ ಮಾಡ್ಬೇಕಲ್ಲ ನಿಂಗೆ, ಇನ್ನೂ ಮಾಡ್ಬೇಕು ಅವಳು. ಇಷ್ಟಕ್ಕೆ ಸಾಕಾಕಿಲ್ಲ ನಿಂಗೆ, ಸಂತೋಷ ಹಾಕಿಲ್ಲ ನಿಂಗೆ. ಇನ್ನೂ ಕಲಿಸ್ಬೇಕು ಅವಳು ಬುದ್ಧಿಯ. ಅಪ್ಪನ ಗುಟ್ಟು ಮಗಳು ಕಳಿಸ್ಕೊಳಕ ಸುಮ್ಕಿರು, ಅವಳೇನು ಕಮ್ಮಿ ಮಗಳಲ್ಲ. ನಿಂಗಮ್ಮನ ಬಾಯಕ್ ಒಂಚೂರು ಇತ್ಲು, ಈಗ ಗೊತ್ತಾಗ್ತದೆ ಸುಮ್ಕಿರು. ನೋಡು, ಚೂಡಿದಾರಕ್ಕೆ ಬಂದವಳೆ ಅಂದ್ರೆ ಸೋಕಿಗೆ ಯಾವ ಥರ ಇರಬೇಕು ಅಂತ. ಗಂಡ ಹೋಗಿ ಜೈಲ ಕೂತಿದ್ದೆ, ನಮ್ಗೆ ಇವೆಲ್ಲ ಬೇಕಾ ತಿರ್ಕೇಟಗಳೆಲ್ಲ ಅನ್ಕೊಂಡು ಇರ್ದರೆ ಬಿಟ್ಟು ಸೋಕಿ ಸೋಕಿ ಮಾಡ್ತಾಳೆ ನೋಡು. ಯಾಸೋದಿನೇ ಬಿಟ್ಟು ಈಗ ನನ್ನ ಮಗಳಾಗ ಚೂಡಿದಾರ ಗಿಡಿದಾರ ಇಕ್ಕಳು ಈಗ ನಿಕ್ಕತ್ತೇನೆ ಇಲ್ಲ ಜಾಸ್ತಿಯ. ನನ್ನ ಮಗಳನ್ನ ಆ ಥರ ಸೋಕಿನ ಸಾಕಿರೋ ಮಗಳೇ ಹಿಂಗೆ ಸೀರೆ ಉಟ್ಕೊತ ಕುಂತವಳೆ. ಇವಳು ಗೊತ್ಕಟ್ಟವ್ರ ಮನೆಯಿಂದ ಬಂದವಳು. ಏನಾರ ಅಪ್ಪನಟ್ಟಿಲಿ ಏನು ಉಕ್ಕರಿತಿತ್ತ?
ಇರಲಿ ಇರಲಿ ಸುಮ್ಕಿರು, ಬರಲಿ ಸುಮ್ಕಿರೋ, ಅವಳಿಗೆ ಮಾಡ್ತೀನಿ ಹೆಂಗೆ ಕಲಿಸ್ಬೇಕು ಬುದ್ಧಿ. ಇನ್ನು ಅವಳು ನಾನು ಮನೆ ಒಳಗೆ ಕೊಡಕ್ಕಿಲ್ಲ ಕಣ. ನೀನು ಯಾರೇ ಬಂದು ಹೇಳಿ, ನಾನಂತೂ ಅವಳನ್ನ ಮನೆ ಒಳಗೆ ಸೇರ್ಸಕ್ಕಿಲ್ಲ ನಾನು. ಅದೇನಾದದು ಅದು ಯಾರು ಕರ್ಕೊಬಂದವಳು ನೋಡ್ತೀನಿ ನಾನು. ಅದು ಯಾವ ನ್ಯಾಯದಾರ ಕರ್ಕೊಬಂದವಳು, ಯಾರಿಗೆ ಏನು ಮಾಡೋಳು ಮಾಡಲಿ. ನಾನಂತೂ ಇನ್ನು ಹತ್ರಕ್ಕಂತೂ ಸೇರ್ಸಕ್ಕಿಲ್ಲ ಬಡ್ಡಿ ಅವಳನ್ನ.
ಅಯ್ಯೋ ಅಯ್ಯೋ, ಸೇರ್ಸು ಸೇರ್ಸು ಅಂತ ಕುಣಿತಿದಾರ. ಹೋಗಪ್ಪ ಹೋಗು, ನಿಂದು ಒಂದು ಮಾತ. ನಾಳೆ ಕೊನಾರ್ದ ತಿರ್ಗಾ ಹೋಗ್ಬಿಟ್ಟು ಕರೆ ಕೊಯ್ತೀಯ ನೀನು. ನಿಂದೊಂದು ಮಾತ್ಲ ಹೋಲಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಉಂಕತ್ತೆ. ನಿಂದೊಂದು ಮಾತುಕತೆ ನಿಂದು. ಅದೇನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಅದೇ ಮಾಡಕ್ಕೆ ಏಮಿಲ್ಲಕಲ್ಲ.
ನಿನ್ಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ನೋಡಿ ಸುಮ್ಕಿರ್. ನಿಂಗೆ ಈಗೇನು ಗೊತ್ತಾಗೋದು? ಗೊತ್ತಾಯ್ತು ಸುಮ್ಕಿರವ, ಗೊತ್ತಾಯ್ತು. ನಾನು ಹೆಂಗೆ ನೋಡಿ ಇನ್ನು ಬರಲಿ ಬಿಡೋಳು, ಬರಲಿ ಅವಳು ಹುಸಿ ಬರ್ಲಿ, ಕೈ ಕಾಲು ತೆಗೆದು ಕಳಿಸ್ತೀನಿ. ಬರೋಕಿಲ್ಲ ಅಂತ ಆಟ ಮಾಡೋಳೆ, ಇನ್ನು ಯಾವಾಗಲೂ ಬರೋಕಿಲ್ಲ ನಾನು ನಿನ್ನ ಮನೆಗೆ ಕಾಲು ಹಾಕಕ್ಕಿಲ್ಲ ಅಂದವಳೆ. ಅದು ಎಷ್ಟು ದಿವ್ಸಕಂಟ ನ್ಯಾರ ಮನೇಲಿ ಇರೋಕ್ಕಾದದು? ಹಾಂ, ನ್ಯಾರ ಮನೇಲಿ ಎಷ್ಟು ದಿವ್ಸ್ಕಂಟ ಇರೋಕ್ಕಾದದು? ಮಗ ನೋಡ್ಕೊಂಬಿಟ್ಟಾನ ಸುಲಭವಾಗಿ. ಅದು ಎಷ್ಟು ದಿವ್ಸ್ಕೊಂಡು ನೋಡ್ಕೊಳ್ಳಿ ಸುಮ್ಕಿದ್ದು ಮಗ ನೋಡ್ಕೊಳ್ಳಂತೆ.
ಇವ್ನು ತಾನೇ ಮಾದೇವನ್ ತಾನೇ ಬುದ್ಧಿ ಬೇಡವಲ್ಲ. ಅವ ಅಮ್ಮಂದ ನಾನು ಹಿಂಗೆ ಜಾಯಿಂಟ್ ಹಾಕೊಂಡು ಮಾಡ್ಸ್ಕೊಂಡಿವ್ನಿ. ಅದು ನನ್ನ ದುಡ್ಡು ಬಡ್ಡಿ ನನ್ನ ಬಡ್ಡಿನಾರು ತೆಗೆದು ಕೊಡ್ಬೇಕು ಅನ್ನೋದು ಜ್ಞಾನ ಬೇಡವಾ ಇವ್ನಿಗೆ? ಯಾಕೆ ನಂಬಿಕೆ ಮಾಡಿದ್ದು? ಈಗ ಮನೆ ಖರ್ಚಿಗೆಲ್ಲ ಹೆಂಗೆ ಮಾಡೋದು? ಆ ಬಂಗ ಈ ಬಂಗ ಅಂತ ಹನ್ನೆರಡು 20 ಬಂಗ ಬಂಬರ್ಸ್ಕೊಂಡು ನಾವು ಕುಂತೀವಿ. ಇವು ಹಿಂಗೆ ಬುದ್ಧಿ ಕಲ್ತಾವ್ರೆ ಹಿಂಗೆ. ಐಕ್ಳು ಮಕ್ಕಳು ತಾವಿಂದ ಎಲ್ಲ ಒಂದೇ ಸಲ ಬುದ್ಧಿ ಕಲ್ತ್ಕೊಬಿಟ್ರಲ್ಲ ಯಾಕೆ? ಅಯ್ಯಪ್ಪ ಶಿವನೇ.
ಕಲೀಲಿ ಕಲೀಲಿ ಸುಮ್ಕಿರೋ, ತಲೆಗೆಡ್ಸ್ಕೊಬೇಡ. ಕಲೀಲಿ, ಅದು ಎಷ್ಟು ದಿವ್ಸ್ಕೊಂಡು ಕಲ್ತಾರೆ ನೋಡ್ತೀನಿ ನಾನುವೇ. ಕಲೀಲಿ ಎಲ್ಲವ ಮಾತಾಡ್ಕೊಂಡವ್ರೆ. ಏನು ಮಾಡ್ಬಾರ್ದು ತಪ್ಪು ಮಾಡಿದ್ನಾ? ಮಾಡ್ಬಾರ್ದು ತಪ್ಪು ಮಾಡಿದ್ನವ ಹೇಳವ್ ನೀನೇ. ಏನು ಪ್ರಪಂಚದಲ್ಲಿ ಯಾರು ಫೋನಲ್ಲಿ ಮಾತಾಡಕ್ಕೆ ಅಲ್ವಂಗಾರೆ? ಹಾಂ, ಒಬ್ರಿಗೊಬ್ರು ಫೋನಲ್ಲಿ ಮಾತಾಡ್ದಾನೆ ಇದ್ಬಿಟ್ಟಿದಾರೆ. ಹಾಂ, ಏನು ನಾನೇ ಮಾತಾಡ್ಬಾರ್ದು ಮತ್ತೆ ಮಾತಾಡ್ಬಿಟ್ಟಿದಾನ? ಯಾವ ಥರ ಆಡಾರು ಆಡ್ಲಿ ಆಡ್ಲಿ, ಎಷ್ಟು ದಿಸ್ಕೊಂಡ್ ಆಡಾರ ಆಡಲಿ. ಮಗ ಸೊಸೆ ಚೆನ್ನಾಗಿ ನೋಡ್ಕೊತಾವ್ರೆ ಅಂತ ದೌಲತ್ ಆಡ್ತಾವಳೆ, ಆಡ್ಲಿ ಸುಮ್ಕಿರು. ಅದು ಎಷ್ಟು ದಿಸ್ಕೊಂಡು ನೋಡ್ಕೊಂಡ್ರೆ ನಾನು ನೋಡೇ ಬಿಡ್ತೀನಿ.
ಅಯ್ಯೋ ಇರ್ತಾಳೆ ಹೋಗಪ್ಪ. ಅವಳಿಗೆ ಕೊಡ್ಬೇಕಾ? ನಾಟಕ ಕರ್ಕೊಂಡು ಅವಳು ಹೆಂಗೆ ಒಳ್ಳೇದು ಮಾಡ್ಕೋಬೇಕು ಅಂತ ಗೊತ್ತು, ಎಲ್ಲ ಗೊತ್ತು ಅವಳಿಗೆ. ಸಮಯ ಸಾಧಕ್ಕೆ ನೀನು ಇರ್ತಿ ಮುಂಡೆ ಮಗನ. ನಾನು ಹೇಳ್ತೀನಿ ಕೇಳು, ಅಲ್ಲಿ ಮುಚ್ಚು ಬಾಯಿ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ನೀನು ಸುಮ್ಮನಿದ್ರೆ ಅವಳೇ ದಾರಿಗೆ ಬರ್ತಾಳೆ. ಇಲ್ವಾ ನೀನು ಹಿಂಗೆ ಹೋಗಿ ಬಂದು ಮಾಡಿದ್ರೆ ಅವಳು ಹೆಚ್ಕೊತಾಳೆ. ಅದಂತೂ ಬರ್ದಿ ಮುಳಿಕೊಬಿಡು ನೀನು.
ಏ ಇನ್ನು ಬುಟ್ಟಾಕು, ಇನ್ನು ಬುಟ್ಟಾಕವ, ಇನ್ನು ಯಾಕೆ ಅವಳು ಸವಾಸ ನನಗೆ? ಏಯ್ ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.